Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಲ್ಲಿ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸಂಗೀತ ಇದ್ದವಳು ಭೂಮಿ ಹಾಗೆ ಅಜಿತ್ ಇಬ್ಬರೂ ಕೂಡ ಬೇಗ ಬನ್ನಿ ಕೆಳಗಡೆ ಅಂತ ಹೇಳಿ ಕರೀತಾಳೆ. ಆಗ ಸಂಗೀತ ಇದ್ದವಳು, ಭೂಮಿ ನಿಮ್ಮ ಕಡೆಯವರೆಲ್ಲರೂ ಕೂಡ ಬಂದಿದ್ದಾರೆ, ನೀನು ನನಗೆ ಒಂದು ಮಾತು ಕೂಡ ಹೇಳೇ ಇಲ್ಲ ಅಂತ ಹೇಳಿದಾಗ ಭೂಮಿ ಇದ್ದವಳು, ಅತ್ತೆ ಇವರು ಬಂದಿರೋದು ನನಗೆ ಇವಾಗಲೇ ಗೊತ್ತಾಗ್ತಾ ಇರೋದು, ನನಗೂ ಕೂಡ ಇವರು ಬರ್ತಿದ್ದಾರೆ ಅಂತ ಗೊತ್ತೇ ಇಲ್ಲ. ಸದಾನಂದಣ್ಣ ಅಕ್ಕ ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭೂಮಿ ಮಾತಾಡಿಸ್ತಾಳೆ. ಹಾಗೆ ಈ ಕಡೆ ಅಜಿತ್ ಕೂಡ ತುಂಬಾ ಆಶ್ಚರ್ಯ ಪಡ್ತಾನೆ, ಏನಿದು ಮನೆಗೆ ಬಂದಿದ್ದಾರಲ್ಲ ಇದ್ಕಿದ್ದಂಗೆ, ಓ ಭೂಮಿನ ಮಾತಾಡ್ಸ್ಕೊಂಡು ಹೋಗೋಕ್ಕಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಆದರೆ ಸದಾನಂದಣ್ಣ ನೀವೇನು ಇದ್ಕಿದ್ದಂಗೆ ಹೇಳ್ದಂಗೆ ಬಂದಿದ್ದೀರಲ್ಲ ಅಂತ ಹೇಳಿ ಭೂಮಿ ಕೇಳಿದಾಗ, ಅಯ್ಯೋ ಭೂಮಿ, ನೀನು ತಾಯಿ ಆಗ್ತಿರೋ ವಿಷಯ ಕೇಳಿ ತುಂಬಾ ಸಂತೋಷ ಆಯಿತು, ಹಾಗಾಗಿ ನಿನ್ನನ್ನು ಮಾತಾಡಿಸ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ ಅಂತ ಹೇಳಿದಾಗ ಭೂಮಿ ಇದ್ದಳು ತುಂಬಾ ಶಾಕ್ ಆಗ್ತಾಳೆ. ಇದೇನಿದು ಸದಾನಂದಣ್ಣ, ನಿಮಗೆ ಯಾರು ಹೇಳಿದ್ದು ನಾನು ತಾಯಿ ಆಗ್ತಾಯಿದ್ದೀನಿ ಅಂತ ಅಂತ ಹೇಳಿ ಭೂಮಿ ಕೇಳಿದಾಗ, ಭೂಮಿ ಅದು ಸಾಹೇಬ್ರು ಹೇಳಿದರು ನಮಗೆ ಈ ವಿಷಯನ, ಸಾಹೇಬ್ರಿಂದನೇ ನಮಗೆ ಈ ವಿಷಯ ಗೊತ್ತಾಗಿದ್ದು ಅಂತ ಹೇಳಿದಾಗ ಭೂಮಿ ಅಜಿತ್ ಮೇಲೆ ಫುಲ್ ಶಾಕಿಂದ ನೋಡ್ತಾಳೆ. ಅಯ್ಯೋ ಸಾಹೇಬ್ರೇನು ಈ ರೀತಿ ಎಲ್ಲರಿಗೂ ಹೇಳ್ಕೊಬಂದಿದ್ದಾರಲ್ಲ, ನಾವು ಇನ್ನೊಂದು ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡ್ಸೋಣ, ಇದ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ ಅಂತ ಹೇಳಿದವರು ಇವತ್ತು ಈ ರೀತಿ ಎಲ್ಲರಿಗೂ ಕೂಡ ಹೇಳ್ಕೊಂಡು ಬಂದಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಮೇಲೆ ತುಂಬಾ ಕೋಪ ಮಾಡ್ಕೊತಾಳೆ. ಇನ್ನೊಂದು ಕಡೆ ಅಜ್ಜಿ ಮನೆಯವರೆಲ್ಲರನ್ನೂ ಕರೆದ್ಬಿಟ್ಟು ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಕರೆದು ಭೂಮಿನ ಒಂದು ದೊಡ್ಡ ಚೇರ್ ಮೇಲೆ ಕೂರಿಸಿ, ಭೂಮಿ ನಾನವತ್ತು ನಿಮ್ಮಮ್ಮ ಜೈಲಿಂದ ಹೊರಗಡೆ ಬಂದಾಗ ನಿಮ್ಮಮ್ಮಂಗೋಸ್ಕರ ಈ ಮನೆ ಸೊಸೆ ಅಂತ ಹೇಳಿ ಸುಮ್ಮನೆ ಒಪ್ಕೊಂಡಿದ್ದೆ, ಆದರೆ ಇವಾಗ ನಿಜವಾಗ್ಲೂ ಕೂಡ ನಮ್ಮನೆ ಸೊಸೆನೇ ನೀನು, ಅದು ಅಲ್ಲದೆ ನಿನ್ನ ಹೊಟ್ಟೆಲಿ ನಮ್ಮನೆ ಮಗು ಬೆಳೀತಾ ಇದೆ ಅಂದರೆ ನೀನೇ ನಮ್ಮನೆ ಸೊಸೆ ಅಂತ ಹೇಳಿ ಈ ಕಡೆ ಈ ಅಜ್ಜಿ ಹೇಳ್ತಾಳೆ. ಹಾಗೆ ಈ ಕಡೆ ನಚ್ಚಿ ಇದ್ದವನು ಭೂಮಿಗೆ ಖುಷಿ ಪಡಿಸೋದಕ್ಕೋಸ್ಕರ ಅವನು ಹುಡುಗಿ ವೇಷ ಹಾಕ್ಕೊಂಡು ಮನೆಯವ್ರಿಗೆಲ್ಲರಿಗೂ ಕೂಡ ಖುಷಿಯಿಂದ ನೋಡ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಅಜ್ಜಿ ಇದ್ದವಳು, ಇನ್ಮೇಲಿಂದ ನೀನು ನಮ್ಮನೆ ಸೊಸೆ ಅಂತ ಹೇಳಿ ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಇನ್ನು ಅದನ್ನು ಕೇಳಿದ ದೇವಯಾನಿ ಫುಲ್ ಉರ್ಕೊಳ್ತಾ ಇರ್ತಾಳೆ. ಅಜ್ಜಿ ಇದ್ದವಳು, ಭೂಮಿ ನಿನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗುಗೆ ನಾನು ಚಿಕ್ಕದಾಗಿ ಒಂದು ಗಿಫ್ಟ್ನ ಕೊಡಬೇಕು ಅಂತ ಇದ್ದೀನಿ ಅಂತ ಹೇಳಿ ಅಜ್ಜಿ ಹೇಳಿದಾಗ ಎಲ್ಲರ ಮುಖದಲ್ಲೂ ತುಂಬಾ ಶಾಕ್ ಆಗುತ್ತೆ. ಏನಿದು ಅಂತ ಗಿಫ್ಟ್ ಅಂತ ಅಂದ್ಕೊಳ್ತಾ ಇರುವಷ್ಟರಲ್ಲಿ ಅಜ್ಜಿ ಇದ್ದಳು, ನಾನು ಅರ್ಧ ಆಸ್ತಿನ ನಿನ್ನ ಮಗು ಹೆಸರಿಗೆ ಬರಿಬೇಕು ಅಂತ ಇದ್ದೀನಿ ಅಂತ ಹೇಳಿ ಈ ಕಡೆ ಅಜ್ಜಿ ಹೇಳಿದ ತಕ್ಷಣವೇ ದೇವಯಾನಿಗೆ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಇನ್ನು ಅಪೇಕ್ಷೆ ಇದ್ದವಳು, ಅಯ್ಯೋ ಸುಮ್ಮನೆ ಇವಳನ್ನ ಪ್ರೆಗ್ನೆಂಟ್ ಅಂತ ಹೇಳಿದ್ರೆ ಮನೆಯವರೆಲ್ಲರೂ ಇಷ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರಲ್ಲ, ಹೇಗಪ್ಪ ಇವರಿಗೆ ಈ ಭೂಮಿ ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳೋದು ಅಂತ ಹೇಳಿ ಈ ಕಡೆ ಅಪೇಕ್ಷಾ ಫುಲ್ ಶಾಕಿಂದ ನೋಡ್ತಾ ಇರ್ತಾಳೆ. ಇನ್ನು ಅಜಿತ್ ಇದ್ದವನು, ಈ ಭೂಮಿ ಪ್ರೆಗ್ನೆಂಟೇ ಆಗಿಲ್ಲ, ಆದರೆ ಮನೆಯವರೆಲ್ಲರೂ ಕೂಡ ಇಷ್ಟೊಂದು ಖುಷಿಯಿಂದ ನೋಡ್ತಿರೋದಿದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ, ಇದನ್ನೆಲ್ಲ ಹೇಗೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಅಂತ ಹೇಳಿ ಈ ಕಡೆ ಅಜಿತ್ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ರಾಮನಾರಾಯಣ ಹಾಗೆ ಶ್ರವಣ್ ಇಬ್ಬರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಅಜ್ಜಿ ಮಾತನ್ನು ಕೇಳಿ. ಭೂಮಿ ಇದ್ದವಳು ಫುಲ್ ಶಾಕ್ ಆಗ್ತಾಳೆ. ಆದರೆ ಅಜ್ಜಿ ಇದ್ದವಳು, ಹೌದು ಭೂಮಿ, ನನ್ನ ಅರ್ಧ ಆಸ್ತಿಲಿ ಆ ಮಗುಗೆ ನಾನು ಬರೀತಾ ಇದ್ದೀನಿ, ನನಗೆ ತುಂಬಾ ಸಂತೋಷ ಇದೆ, ಮನೆಯವರೆಲ್ರಿಗೂ ಕೂಡ ತುಂಬಾ ಸಂತೋಷ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಇದೇ ನನ್ನ ಸಣ್ಣ ಗಿಫ್ಟ್ ಅಂತ ತಿಳ್ಕೊ ಭೂಮಿ ಅಂತ ಹೇಳಿ ಅಜ್ಜಿ ಭೂಮಿಗೆ ಹೇಳ್ತಾಳೆ. ಭೂಮಿ ಇದ್ದವಳು ಅಜ್ಜಿನ ಖುಷಿಪಡಿಸೋದಕ್ಕೋಸ್ಕರ ಯಾವುದೇ ಥರ ರಿಯಾಕ್ಷನ್ ಇಲ್ದಲೇ ಚೇರ್ ಮೇಲೆ ಕೂತ್ಕೊಂಡೇ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಒಳಗಡೆ ಹೋಗಿದ್ದಾದಮೇಲೆ ಈ ಅಪೇಕ್ಷೆ ಹಾಗೆ ದೇವಯಾನಿ ಇಬ್ಬರು ಕೂಡ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಈ ಭೂಮಿನ ಹೇಗಾದರೂ ಮಾಡಿ ಕೆಳಗಡೆ ಬೀಳಿಸ್ಬಿಟ್ಟು ಅವಳು ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನು ಪ್ರೂಫ್ ಮಾಡಬೇಕು, ಇಲ್ಲಾಂದರೆ ಈ ಮನೆಯವ್ರನ್ನ ಹಿಡ್ದು ನಿಲ್ಸೋಕ್ಕೆ ಆಗೋದಿಲ್ಲ, ಆ ರೀತಿ ಭೂಮಿನ ತಲೆ ಮೇಲೆ ಇಟ್ಕೊಳ್ತಾರೆ ಅಂತ ಹೇಳ್ತಾ ಮಾತಾಡ್ತಾ ಇರ್ತಾರೆ. ಭೂಮಿ ಇಲ್ಲಿ ಒಂದು ಡಬ್ಬ ನಿಲುಕ್ತಾ ಇಲ್ಲ, ಅದನ್ನು ತೆಕ್ಕೊಡ್ಬಾ ಅಂತ ಹೇಳಿ ಅಪೇಕ್ಷೆ ಕರೀತಾಳೆ. ಹಾಗೆ ಚೇರ್ನ ಹಾಕ್ಬಿಟ್ಟು ಭೂಮಿನ ಮೇಲೆ ಹತ್ತಿಸ್ತಾಳೆ. ಹತ್ತಿಸಿದಾಗ ಭೂಮಿಗೆ ಆ ಡಬ್ಬ ನಿಲ್ಕೋದೇ ಇಲ್ಲ. ಅಯ್ಯೋ ಅಪೇಕ್ಷೆ ಅವರೇ, ಇದು ಡಬ್ಬ ನಿಲುಕ್ತಾ ಇಲ್ಲ, ಏನು ಮಾಡೋದು, ನನ್ನ ಕಾಲು ಜಾರ್ತಿದೆ ಅಂತ ಹೇಳಿದರೂ ಕೂಡ ಅಪೇಕ್ಷೆ ಇದ್ದಳು ಹೇಗಾದರೂ ಮಾಡಿ ಇವಳನ್ನ ಕೆಳಗಡೆ ಬೀಳಿಸ್ಲೇಬೇಕಲ್ಲ, ಇವಳನ್ನ ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳಿ ನಾವು ನಿರೂಪಿಸ್ಬೇಕಲ್ಲ ಅಂತ ಹೇಳಿ ಈ ಅಪೇಕ್ಷಾ ಪ್ಲ್ಯಾನ್ ಮಾಡಿರ್ತಾಳೆ. ಆದರೆ ಭೂಮಿ ಪಾಪ ಬೀಳೋದಕ್ಕೆ ಅಂತ ಹೇಳಿ, ಅಪೇಕ್ಷೆ ಅವರೇ ಇದು ಚೇರ್ ಜಾರ್ತಾ ಇದೆ, ಏನು ಮಾಡೋದು ಇವಾಗ, ಗಟ್ಟಿಯಾಗಿ ಇಟ್ಕೊಳ್ಳಿ, ಡಬ್ಬ ನಿಲುಕ್ತಾ ಇಲ್ಲ ಅಂತ ಹೇಳಿದರೂ ಕೂಡ ಅಪೇಕ್ಷಾ ಚೇರ್ನ ಎಳೆಯೋದಿ ಭೂಮಿನ ಬೀಳಿಸೋದಕ್ಕೆ ಹೋಗ್ತಾಳೆ. ಹಾಗೆ ಭೂಮಿ ಬೀಳೋ ಅಷ್ಟರಲ್ಲಿ ಅಜಿತ್ ಬಂದು ಭೂಮಿನ ಕಾಪಾಡ್ತಾನೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗಿರುತ್ತೆ. Thank you for watching.